ನೋಡಿದ್ದಂತಹ ದಿನಗಳು ಈಗಿಲ್ಲ. ಆಮೇಲೆ ಶಿಕ್ಷಕರಿಗೂ ಮಕ್ಕಳಿಗೂ ತುಂಬ ಗ್ಯಾಪ್ಸ್. ಈ ಒಂದೇನಾದ್ರು ಹೊಡೆತ ಒಬ್ಬ ಶಿಕ್ಷಕ ಹೊಡೆದ್ರೆ ಬೆಳಗ್ಗೆ ಅದು ದೊಡ್ಡ ನ್ಯೂಸ್ ಆಗುತ್ತೆ, ಅಥವಾ ನಾಳೆಯಿಂದ ನೀವು ಹೊಡಿಲೇಬೇಡಿ ಅನ್ನೋ ಥರನೂ ಆಗುತ್ತೆ. ಆ ಒಂದು ಸಮಸ್ಯೆ ನಮಗೆ ಬೇಜಾರು. ಅಂದರೆ ಗುರುಗಳು ಎಷ್ಟು ಭಕ್ತಿ ಇರ್ತೀವಿ, ಅದು ಚೆನ್ನಾಗಿತ್ತು ಆ ದಿನಗಳು ಅಂತ. ಆ ಡಿಫರೆನ್ಸ್ ಅದಲ್ಲದೆ ನಮ್ಮ ವೈಫ್ ಪ್ರೀತಿ ಇದರಲ್ಲಿ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರು, ಅವರು ಚಿಕ್ಕಪ್ಪ ಒಂದು ಸ್ಟೋರಿ ಹೇಳಿದರು, ಒರಿಜಿನಲ್ ಸ್ಟೋರಿ. ಅದೇ ಅದೇ ಕಾಲಘಟ್ಟದಲ್ಲಿ ಒಂದು ಫಾರೆಸ್ಟ್ ಆಫೀಸರ್ಗೂ ಇವ್ರಿಗೂ ಒಂದಿಷ್ಟು ರಿವೆಂಜ್ಗಸ್ ಆಗಿತ್ತು. ಅಂದರೆ ನಾವು ಇದೇ ಊರಲ್ಲಿ ಇರೋದು, ನೀವು ಯಾಕೆ ಬಂದು ನಮ್ಮನ್ನು ತಡಿತೀರಿ ಅನ್ನೋದು ವಾದ ಇವ್ರದ್ದಾಗಿತ್ತು. ಅವರು ನೀವು ಅಕ್ವೈರ್ ಮಾಡ್ಕೊತೀರಿ ಸಮಥಿಂಗ್ ಆ ಥರದ್ದು ಎನ್ರೋಲ್ಮೆಂಟು ಆ ಥರದ್ದಲ್ಲಿ ಅವ್ರ ವಾದ ಇತ್ತು. ಅದ್ರದ್ದು ಒಂದಿಷ್ಟು ನೈಜ ಘಟನೆ ಚೆನ್ನಾಗಿತ್ತು, ತುಂಬ ಅಂದರೆ ತುಂಬ ಮನ್ಸಿಗೆ ನಾಟೋ ಅಂಥ ವಿಚಾರಗಳು, ಸೂಕ್ಷ್ಮವಾದ ವಿಚಾರ ಇತ್ತು. ಸೊ ಆ ವಿಚಾರ ಇಟ್ಕೊಂಡು ನಮ್ಮದು ಬಾಲ್ಯನ ಇಟ್ಕೊಂಡು ಆ ಕಂಟೆಂಟ್ನ ಮರ್ಜ್ ಮಾಡಿದ್ದೀವಿ. ಔಟ್ಪುಟ್ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಟೀಸರ್ ಅದೇ ಯೂಟ್ಯೂಬಲ್ಲಿದೆ. ಟ್ರೈಲರು ರಿಲೀಸಿಗೆ ಹತ್ತು ದಿನ ಮುಂಚೆ ಇಲ್ಲ ಹದಿನೈದು ದಿನ ಮುಂಚೆ ಒಂದು ಸಣ್ಣ ಇವೆಂಟ್ ಮಾಡಿ ಮಾಡೋಣ ಅಂತ ಪ್ಲ್ಯಾನಲ್ಲಿದ್ದೀವಿ. ರಾಜ್ಯಾದ್ಯಂತ ನವಂಬರ್ ಹದಿನಾಲ್ಕು ಟೂ ತೌಸಂಡ್ ಟ್ವೆಂಟಿ ಫೈವ್ ಪಾಠಶಾಲಾ ಒಂದು ಒಳ್ಳೆ ವಿಚಾರಗಳನ್ನ ಇಟ್ಕೊಂಡು ಒಂದು ಹಾಸ್ಯ ಪ್ರಧಾನಕ್ಕೆ ಒತ್ತು ಕೊಟ್ಟು ಒಂದಿಷ್ಟು ಮೌಲ್ಯಗಳನ್ನ ಆ್ಯಡ್ ಮಾಡಿ ನಿಮ್ಮ ಮುಂದೆ ತರ್ತಾ ಇದ್ದೀವಿ. ಇದನ್ನು ಶುರು ಮಾಡೋ ಹೊತ್ತಿಗೆ ಅದೇ ಹೇಳಿದ್ನಲ್ಲ, ಲಾಸ್ಟ್ ನಮ್ಮದು ಓಮಿನಿ ಡ್ರಾಪ್ ಆಗಿತ್ತು. ಈ ಥರ ಸಿನಿಮಾಗಳಲ್ಲ ನಾವೇನೋ ಬೇರೆ ಮಾಡಬೇಕು ಅಂತ ತುಂಬ ಅದಿತ್ತು. ಆ ಕತೆಗಳನ್ನ ಯಾರಿಗಾರು ಹೇಳಿದ್ರೆ ಆ ಪ್ರೊಡ್ಯೂಸರ್ಗಳಿಗೆ ಅರ್ಥ ಆಗ್ತಿರ್ಲಿಲ್ಲ, ಅಥವಾ ಅವರಿಗೆ ನನ್ನ ಇಮೇಜು ಅವ್ರಿಗೆ ಇಮ್ಯಾಜಿನೇಷನ್ ಆಗ್ತಿರ್ಲಿಲ್ಲ, ಗೊತ್ತಿಲ್ಲ. ಒಂದೊಂದು ಸರಿ ಹಂಗಾಗುತ್ತೆ. ಅವಾಗ ಏನಾಗುತ್ತೆ, ನಾವೇ ಏನಾದರೂ ಮಾಡಿ ಶುರು ಮಾಡೋಣ, ಆ ಕತೆಗೆ ಜೀವ ಕೊಡೋಣ ಅಂತ ಹೊರಟಾಗ ಏನು ಮಾಡೋದು ಅಂತ ಬೆಂಗಳೂರಲ್ಲಿ ಆಡಿಷನ್ ಮಾಡಿದ್ವಿ. ಒಂದು ಮುನ್ನೂರು ಮಕ್ಕಳು ಬಂದಿದ್ದರು. ನಮಗೇನಾಯಿತ್ತು ಅಂದರೆ ಆ ಸ್ಲ್ಯಾಂಗ್ ಬೇಕಿತ್ತು, ತೀರ್ಥಹಳ್ಳಿದೇ ಸ್ಲ್ಯಾಂಗ್ ಬೇಕಿತ್ತು. ಅದು ಪಾಪ ಇವ್ರಿಗೆ ಆಗ್ತಿರ್ಲಿಲ್ಲ ಮಕ್ಕಳ ಹತ್ರ. ನಮಗೆಲ್ಲೋ ಅದು ನಾಟಕೀಯವಾಗಿ ಆಗುತ್ತೆ ಅಂದ್ಬಿಟ್ಟು ಒಂದಿತ್ತು. ಇನ್ನೊಂದು ದೊಡ್ಡ ಕನಸು ಏನಿತ್ತು ಅಂದರೆ, ಒಂದು ಆಡಿಷನ್ ಆದರೆ, ಈಗ ನಾನು ಒಂದು ಹದಿನೆಂಟು ವರ್ಷ ಆಯಿತು ಇಂಡಸ್ಟ್ರಿ ಬಂದು, ಬೆಂಗಳೂರಲ್ಲಿ ಆಡಿಷನ್ ಮಾಡಿದ್ರೆ ಮಕ್ಕಳಿಗೆ ಅವಕಾಶ ಸಿಗುತ್ತೆ. ಊರಲ್ಲಿ ಯಾರೂ ಹೋಗಿ ಆಡಿಷನ್ ಮಾಡಿಲ್ಲ. ನಾನು ನನ್ನ ವೈಫು ಪ್ಲ್ಯಾನ್ ಮಾಡಿದ್ವಿ, ಸರಿ ಊರಲ್ಲೇ ಹೋಗ್ಬಿಟ್ಟು ಒಂದು ಆಡಿಷನ್ ಮಾಡೋಣ, ಅಲ್ಲೇ ಆಡಿಷನ್ ಇದ್ದರೆ ಬಂದೇ ಬರ್ತಾರೆ, ಒಂದಿಷ್ಟು ಜನಕ್ಕೆ ಟ್ಯಾಲೆಂಟ್ನ ನಾವು ಗುರುತಿಸ್ಬೋದು ಅಂತ. ಸರಿ ಆಯಿತು ಹಾಗೆ ಮಾಡೋಣ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿ ಹೋದ್ವಿ. ವಾಗ್ದೇವಿ ಸ್ಕೂಲ್ ಅಂತ ಪಾಪ ಅನುವು ಮಾಡಿಕೊಟ್ರು. ಅವತ್ತು ನಾವು ಆಡಿಷನ್ ಮಾಡಿದಾಗ ಒಂದು ಒಳ್ಳೆ ರೆಸ್ಪಾನ್ಸು ಸರ್. ಒಂದು ನಾನ್ನೂರು ಐನೂರು ಮಕ್ಕಳು ಬಂದಿದ್ದರು, ಒಬ್ರಿಗಿಂತ ಒಬ್ಬರು ಟ್ಯಾಲೆಂಟು. ಅವ್ರ ಹತ್ರ ಪ್ರಾಬ್ಲಮ್ ಏನಿತ್ತು ಅಂದರೆ ಕ್ಯಾಮ್ರಾ ಫೇಸ್ ಮಾಡಿಲ್ಲ, ನಮ್ಮ ಇಂಡಸ್ಟ್ರಿ ಲ್ಯಾಂಗ್ವೇಜ್ ಗೊತ್ತಿರಲಿಲ್ವ ಅನ್ನೋದೊಂದೇ ಒಂದಿತ್ತು. ಅದಕ್ಕೆ ನಾವೇನು ಮಾಡಿದ್ವಿ, ವರ್ಕ್ಶಾಪ್ ಅಂತ. ತುಂಬ ಮಳೆ ಆ ಟೈಮು, ನಾನು ನಮ್ಮ ವೈಫು ಎಲ್ಲ ಸೇರಿಕೊಂಡು ನಮ್ಮ ಟೀಮು ನರೇಂದ್ರ ಕಬ್ಬಿನಾಲೆ ಅಂತ ಇದ್ದಾರೆ, ಆಮೇಲೆ ಕೃಪಾ ನಮ್ಮ ರೈಟ್ರು, ಅಲ್ಲೇ ಸಿಕ್ಕಿದ್ದವರು, ಎಲ್ಲರೂ ಸೇರಿ ಒಂದು ಸ್ಟಾರ್ಟ್ ಮಾಡಿದ್ವಿ. ಎರಡು ತಿಂಗಳು ಸತತವಾಗಿ ಎಲ್ಲರಿಗೂ ನಾವು ಇದು ಕೊಟ್ವಿ.
ಸರ್ ಒಂದು ನಿಮಿಷ ಸರ್. ಈ ಕಡೆ ಬನ್ನಿ ಸರ್, ಇಲ್ಲಿ ಇದು.
ಸ್ಕೂಲಲ್ಲಿ ಒಂದು ಐನೂರು ಜನ ಸೇರಿದ್ರು. ಆ ಇದರಲ್ಲಿ ನಮಗೆ ಈ ಮಕ್ಕಳಿಗೆಲ್ಲ ಒಂಚೂರು ಹೇಳ್ಕೊಡ್ತಾ ಇದ್ರು, ಓ ಹಂಗೆ ಹೇಳ್ಬಾರ್ದು, ಸ್ಲ್ಯಾಂಗು ನಮ್ಮಲ್ಲಿ ಗೊತ್ತಲ್ಲ, ಎಂಥದ್ದು ಹಾಗೆಲ್ಲ ಮರೇನೆ ಹಿಂಗೆ ಏ ಎಂಥದ ನಿಂದು ಅಂತ. ಅಂದರೆ ನಮ್ಮದು ಸ್ವಲ್ಪ ಮಂಗಳೂರು ಆದ್ರೂ ತೀರ್ಥಹಳ್ಳಿದು ಒಂದು ವಿಭಿನ್ನ ಶೈಲಿ ಇದೆ, ಅದನ್ನು ತರಬೇಕಿತ್ತು. ಅದನ್ನು ಕರೆಕ್ಟಾಗಿ ಅಚ್ಚುಕಟ್ಟಾಗಿ ಆ ಪದಗಳು ಹಿಂಗಿಂಗೆ ಬರುತ್ತೆ ಅಂತ ನಮ್ಮ ಕೃಪಾ ಸಂತೋಷ್ ಅವರು ಅವತ್ತು ನಮ್ಮ ಟೀಮಿಗೆ ಜೊತೆಯಾಗಿ ಅಲ್ಲೇ ಸ್ಕ್ರಿಪ್ಟ್ ಮಾಡಿದ್ವಿ, ಅಲ್ಲೇ ಪ್ರೊಡ್ಯೂಸರ್ಗಳಾದರು, ಅಲ್ಲೇ ಸಿನಿಮಾ ಆಯಿತು. ಇವತ್ತು ಒರ್ಜಿನಲ್ ಆಗಿ ಒಳ್ಳೊಳ್ಳೆ ಲೊಕೇಶನ್ಸು, ಮಕ್ಕಳು ಸಹ ಎರಡು ಮೂರು ಕಿಲೋಮೀಟ್ರ್ ನಡ್ಕೊಂಡೋಗಿ ಜೊತೆಗೆ ಬಂದು ಕ್ಯಾಮ್ರಾ ಅಸಿಸ್ಟೆಂಟ್ಸ್ ಎಲ್ಲ ಪಾಪ ತುಂಬ ಬಿದ್ದು ಎದ್ದು ಜಾರಿ ತುಂಬ ಕಷ್ಟಪಟ್ಟಿದ್ದಾರೆ ಎಲ್ರಿಗೂ. ಆ ಕಷ್ಟದಕ್ಕಿಂತನೂ ಇವತ್ತು ಔಟ್ಪುಟ್ಟು ಒಂದು ಮೂರು ಸಾಂಗು ಅಲ್ಟಿಮೇಟಾಗಿ ಬಂದಿದೆ. ಒಂದು ಹಾಸ್ಯಭರಿತವಾದ ಒಂದು ವಿಚಾರಗಳನ್ನ ಇಟ್ಕೊಂಡು ಪ್ರೆಸೆಂಟ್ ಮಾಡ್ತಿದ್ದೀವಿ. ಈ ಥರ ಇತ್ತು ಟೀಮು. ಆಮೇಲೆ ನಮ್ಮ ಕಿರಣ್ ನಾಯ್ಕರ್ ಅವ್ರಿಗೆ ಅಪ್ರೋಚ್ ಮಾಡಿದೆ, ಅವರು ಲೈನ್ ಕೇಳಿ ಇಲ್ಲ ಮಾಡೋಣ ಅಂದರು. ಹೆಚ್ಚು ಕಡಿಮೆ ಅವ್ರದ್ದು ಆ ಲೈನಲ್ಲೇ ಲಾಸ್ಟ್ ಇರೋದ್ರಿಂದ ಸ್ವಲ್ಪ ಭಾಷೆದೇನೋ ಪ್ರಾಬ್ಲಮ್ ಆಗಿಲ್ಲ, ಅವರು ತಗೊಂಡ್ರು. ಅದಾದಮೇಲೆ ಅಕ್ಷಯ್ ಒಂದು ಲೀಡ್ ಬೇಕಿತ್ತು, ತುಂಬ ಡೆಡಿಕೇಟೆಡ್ ಆರ್ಟಿಸ್ಟು. ಇವತ್ತಿಗೂ ಒಂದೇನು ನಾವು ಏನು ಕಂಪ್ಲೇಂಟೇ ಹೇಳಂಗಿಲ್ಲ, ಹಂಗೆ ಅಚ್ಚುಕಟ್ಟಾಗಿ ಬೆಳಗ್ಗೆ ಆರು ಗಂಟೆ ಅಂದರೆ ಆರು ಗಂಟೆ ರೆಡಿ. ಆ ಭಾಷೆನ ತುಂಬ ಚೆನ್ನಾಗಿ ಅದನ್ನು ತಗೊಂಡು ಇವತ್ತು ಅವನೇ ಡಬ್ ಮಾಡಿ ಖುಷಿ ಆಯ್ತು ಅದೊಂದು ಅಕ್ಷಯ್ಗೆ. ಆಮೇಲೆ ನಮ್ಮ D O P hard work ಮಾಡಿದ್ದೀರಿ. ನಮ್ಮ ಪ್ರೊಡ್ಯೂಸರ್ ಒಂದ ಮೇಯ್ನು, ಇನ್ನು ಅವರವರೇ ಮಾತಾಡಲಿ, ತುಂಬ ನಾನೇ ಮಾತಾಡಿದ್ರೆ ಅಷ್ಟು ಚೆನ್ನಾಗಿರಲ್ಲ. ಹ್ಞೂ ಹಾಂ ಅದಕ್ಕೆ ಬರ್ತೀನಿ ಸರಿ.
ಸಂಜೀವಣ್ಣನ ಪಾತ್ರ ಅಂತ ಹೇಳಿದ್ರಲ್ಲ ನಿರ್ದೇಶಕರು, ಆ ಸಂಜೀವಣ್ಣ ಆ್ಯಕ್ಚುಲಿ ಇರುವಂಥ ಪಾತ್ರ ಆ ಊರಲ್ಲಿ, ಇವರ ಮಾವಂದೇ ಪಾತ್ರ ಅದು. ನನಗದು ಗೊತ್ತಿರಲಿಲ್ಲ, ಅದು ಹೋಗ್ತಾ ಹೋಗ್ತಾ ಶೂಟಿಂಗಲ್ಲಿ ಆಮೇಲೆ ಹೇಳಿದ್ರು ಈ ಥರದ್ದು ಅಂತ. ಆಮೇಲೆ ಸರ್ ನೀವು ಕೋವಿ ಬಗ್ಗೆ ಹೇಳಿದ್ರಲ್ಲ, ಆ ಸಂಜೀವಣ್ಣಂದೇ ಕೋವಿ ಅದು. ಅದಕ್ಕೆ ಆ ಇನ್ನೊಂದು ಪೋಸ್ಟರ್ ಇದ್ದರೆ ನಿಮ್ಗೆ ಬಹುಶಃ ಇನ್ನೂ ಬೇರೆ ಬೇರೆ ಕ್ಯಾರೆಕ್ಟರ್ ಯಾವ ಥರದ್ದು. Balaji ಮನೋಹರ್ ಅವರು ಫಾರೆಸ್ಟರ್ ಪಾತ್ರ ಮಾಡಿದ್ದಾರೆ, ಪ್ರಶಾಂತ್ ನಟನಾದವರು ಒಂದು ಪಾತ್ರ ಮಾಡಿದ್ದಾರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್. ಸಂಜೀವಣ್ಣ ಅಲ್ಲಿ ಒಬ್ಬ ಕೃಷಿಕ. ಅಂದರೆ ಪ್ರತಿ ನೀವು ವರ್ಷದಲ್ಲೂ ಒಂದು ಕೇಳ್ಪಟ್ಟಿರ್ತೀರ ನೀವು, ಏನು ಅಂದರೆ ಅರಣ್ಯ ನಾಶ ಆಗ್ತಾ ಇರೋದು ಅಲ್ಲಿಯ ಬುಡಕಟ್ಟು ಜನಾಂಗದಿಂದ ಮತ್ತು ಅಲ್ಲಿ ವಾಸ ಮಾಡೋದ್ರಿಂದ ಅಂತ ಒಂದು ಇದೆ ಅಲ್ವಾ? ಅಂದರೆ ಒಂದು ಈಗ ಈಗಿನ ಇದ್ರ ಪ್ರಕಾರ ಅದಕ್ಕಾಗಿ ಅಲ್ಲಿ ನಿಮಗೆ ಒತ್ತುವರಿ ಮಾಡೋಕ್ಕೆ ಕೊಡಲ್ಲ, ಮತ್ತು ಅಲ್ಲಿ ಹೋಗೋಕ್ಕೂ ಬಿಡಲ್ಲ ನಿಮಗೆ. ಆದರೆ ಸಮೀಕ್ಷೆಯ ಪ್ರಕಾರ ಅರಣ್ಯ ಇಲಾಖೆ ಅಂತ ಯಾವಾಗ ಶುರುವಾಯಿತೋ ಆವತ್ತಿಂದನೇ ಅರಣ್ಯ ನಾಶ ಆಗ್ತಾ ಇರೋದು, ಬುಡಕಟ್ಟು ಜನಾಂಗದಿಂದ ಮತ್ತು ಅಲ್ಲಿ ಹೋಗಿ ವಾಸ ಮಾಡೋದ್ರಿಂದ ಅಲ್ಲ. ಅರಣ್ಯ ಇಲಾಖೆ ಡಿಪಾರ್ಟ್ಮೆಂಟ್ ಯಾವಾಗ ಶುರುವಾಯಿತೋ ಆ ಸಂಘರ್ಷಗಳು ಇದೆ ಈ ಸಿನಿಮಾದಲ್ಲಿ. ಅದನ್ನೆಲ್ಲ ಚೆನ್ನಾಗಿ ಶೂಟ್ ಮಾಡಿದ್ದಾರೆ.
ಖಂಡಿತ ಖಂಡಿತ ಸರ್. ಸರ್ ಅದನ್ನು ಸಿನಿಮಾದಲ್ಲೇ ತೋರಿಸಿದ್ದೀವಿ ನಾವು, ಅಲ್ಲೇ ಕಾರ್ ಪಾರ್ಕಿಂಗ್ ಮಾಡ್ಕೊಂಡು ಬಂದಿದ್ದೀವಿ ಈಗ, ತಪ್ಪೇನಿಲ್ಲ. ಯಾಕೆಂದರೆ ನಮ್ಮ ಅಜ್ಜ ಕೂಡ ರೇಂಜರ್ ಆಗಿ ರಿಟೈರ್ಡ್ ಆದವರು. ನಮ್ಮ ಅಜ್ಜ ದಾಂಡೇಲಿ ಫಾರೆಸ್ಟಲ್ಲಿ, ನಮ್ಮದು ಉತ್ತರ ಕನ್ನಡ ಜಿಲ್ಲೆ, ಹಾಗಾಗಿ ನನಗದು ಚೆನ್ನಾಗಿ ಗೊತ್ತು. ಅವಾಗ ಅಷ್ಟೆಲ್ಲ ಇರಲಿಲ್ಲ, ಇವಾಗ ಇನ್ನೂ ಜಾಸ್ತಿ ಆಗಿಬಿಟ್ಟಿದೆ. ಆ ಥರದ್ದೊಂದು ತುಂಬ ಸೂಕ್ಷ್ಮವಾದ ವಿಚಾರಗಳು. ಅರಣ್ಯ ನಾಶ ಆಗ್ತಾ ಇರೋದಕ್ಕೆ ಅಲ್ಲಿಯ ವನ್ಯಜೀವಿಗಳು ಈಗ ನೋಡಿ, ಮೊನ್ನೆ ಅದು ಅದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಘಟ್ಟ ಪ್ರದೇಶದಲ್ಲಿ ಈಗೊಂದು ಪಂಪ್ಡ್ ಸ್ಟೋರೇಜ್ ಯೋಜನೆ ಅಂತ ಮಾಡಿದ್ದಾರೆ. ಅವರು ಸಾಗರದ ಮಿನಿಸ್ಟ್ರು ಏನು ಹೇಳ್ತಾರೆ ಕೇಳಿದ್ರೆ, ಅದರಿಂದ ಒಂದಿಷ್ಟು ಇದು ಹೋಗುತ್ತೆ, ಏನು ಕಾಡು ಹೋಗುತ್ತೆ, ಯಾರಿಗೂ ಏನೂ ತೊಂದರೆ ಆಗಲ್ಲ, ನೀವು ಸಿಟೀಲಿ ರೋಡ್ ಮಾಡಬೇಕಾದ್ರೆ ಕಾಡು ಹೋಗಲ್ವಾ ಅಂತ ಅಷ್ಟೇ ಹೇಳ್ತಾ ಇದ್ದಾರೆ. ಹದಿನಾರು ಲಕ್ಷ ಟನ್ ಸ್ಫೋಟ ಮಾಡ್ತಾ ಇರೋದು, ಮೂವತ್ತಾರು ಹೆಕ್ಟೇರ್ ಭೂಮಿನ ಅರಣ್ಯನ ನಾಶ ಮಾಡ್ತಾ ಇರೋದು, ಅದರಿಂದ ಏನೂ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಈ ಥರದ ವಿಷಯ ಇದೆಯಲ್ಲ, ಹಾಗಾದರೆ ಅರಣ್ಯ ಇಲಾಖೆಯವರು ಇವ್ರಿಗೆ ಹೇಳ್ತಾ ಇರೋದು, ಈ ಸಂಜೀವಣ್ಣನಿಗೆ ನೀನು ಕಾಡು ಕಡಿಬಾರ್ದು, ಅಲ್ಲಿಯ ಪ್ರಾಣಿಗಳನ್ನು ಹೊಡಿಬಾರ್ದು, ತಿನ್ನಕ್ಕೆ ಹೊಡೆಯೋದು ಅವರು, ಹಂದಿನೋ ಮೊಲನೋ ಏನೋ, ಅವರು ದಿನನಿತ್ಯ ಬೆಳೆದಿದ್ದೇ ಹಾಗೆ ಅಲ್ವಾ, ನಾಗರಿಕ ಸಮುದಾಯ ಬೆಳೆದಿದ್ದೇ ಹಾಗೆ ಅಲ್ವಾ. ಈಗ ಅವ್ರು ಹೇಳ್ತಾ ಇದ್ದಾರೆ ಏನು ಆಗಲ್ಲ ಅಂತ. ಯಾಕೆಂದರೆ ಹತ್ತು ಸಾವಿರ ಕೋಟಿ ಪ್ರಾಜೆಕ್ಟ್ ಅದು, ಒಂದೆರಡು ರೂಪಾಯಿದಲ್ಲ ಅದು. ಈ ಥರದ್ದು ಸೂಕ್ಷ್ಮ ವಿಚಾರಗಳು ಈ ಸಿನಿಮಾದಲ್ಲಿ ಸುಮಾರಿದೆ. ಅದಕ್ಕೆ ಈಗಿನ ಮಕ್ಕಳು ಕೂಡ ಅದರಲ್ಲಿ, ಅಂದರೆ ನೈಂಟೀಸ್ ಏಯ್ಟೀಸ್ ಮಕ್ಕಳಿದಾರಲ್ಲ, ಅದಕ್ಕೆ ಇನ್ವಾಲ್ವ್ ಆಗ್ತಾರೆ. ನಮ್ಮಪ್ಪ ಏನು ಮಾಡ್ತಾ ಇದ್ದಾನೆ, ನಮ್ಮಪ್ಪ ಹೆಂಗೆ ಇದ್ರದ್ದು ಹಿಂದೆ ಬಿದ್ದಿದ್ದಾನೆ, ನಮಗೇನೇನು ತೊಂದರೆ ಆಗ್ತಾ ಇದೆ, ಪ್ರತಿ ಸಲ ಆ ಅರಣ್ಯದಲ್ಲಿ ಇದ್ದಂಥ ಗುಡಿಸಲುಗಳಿಗೆ ಬೇರೆಯವರು ಬಂದು ಹೆಂಗೆ ಅಟ್ಯಾಕ್ ಮಾಡ್ತಾರೆ ಅನ್ನೋದು, ಆ ಥರದ್ದು ತುಂಬ ಇದೆ. ಹಾಗಾಗಿ ಆ ಸಂಜೀವಣ್ಣನ ಪಾತ್ರ ನಂಗೆ ಕೊಟ್ಟಿದ್ದಕ್ಕೆ thank you sir. ನಾವು thank you. ಹ್ಞೂ ಸರ್, ಅದೇ ಅದಕ್ಕೆ ಅದು ಬಹುಶಃ ಪೋಸ್ಟರ್ ನಿಮಗೆ ಮಿಸ್ ಆಗಿದೆ.
ಅದು ಏನಂದರೆ ಸರ್, ಪೋಸ್ಟರ್ ಅಂದರೆ ಇದು ಏನಾಯಿತು ನಮಗೆ ತಗೊಂಬ ಅದು ಅಲ್ಲಿ ಬಾಲಾಜಿ ಮನೋಹರ್ ಬಂದು ಇವ್ರದ್ದೆಲ್ಲ ಕ್ವಶನ್ಗಳಿಗೆ ನಮಗೆ ಅವರು ಕನ್ವೆ ಮಾಡ್ತಾರೆ ಸಿನಿಮಾದಲ್ಲಿ, ಯಾಕೆ ಏನು ಎತ್ತ ಅಂತ. ಅವ್ರು ಅಂತಾರೆ ಒಂದು ಮಾತು, ಆ ಡೈಲಾಗ್ ಏನು ಹೇಳಿದ್ರೆ ಪ್ರಾಬ್ಲಮ್ ಇಲ್ಲ, ನೀವು ಕಾಡಲ್ಲಿರೋರಿಗೆ ಒಂದು ಹೊತ್ತಿನ ಊಟಕ್ಕೆ ಒಂದು ಶಿಕಾರಿ ಮಾಡಿದ್ರೆ ಒಂದು ಹೋಗುತ್ತೆ, ನೂರು ಇದೆಯಲ್ಲ ಅಂತ ಆ ಥರ ನೀವು ಥಿಂಕ್ ಮಾಡ್ತಾ ಹೋಗ್ತಿದ್ದೀರಿ, ಬಟ್ ಮ್ಯಾಟ್ರ್ ಅದಲ್ಲ ಅಂತ ಅವ್ರು ಕನ್ವೆ ಮಾಡ್ತಾರೆ. ಆ ಕ್ಯಾರೆಕ್ಟರ್ ಅಷ್ಟು ಅದ್ಭುತವಾದ ತೂಕವಾದ character Balaji Manohar sir. Thanks ಅವರಿಗೆ. ಇವತ್ತು ಬರಬೇಕಿತ್ತು, ಶೂಟಿಂಗ್ ಇದೆ, ನೆಕ್ಸ್ಟ್ ಅಟೆಂಡ್ ಮಾಡ್ತೀನಿ ಅಂದಿದ್ದಾರೆ. ಸಂಜೀವಣ್ಣಂದು ಸಂಜೀವಣ್ಣಂದು ಇದು ಇಡು, ಇದು ಇಡು.
ಯಾವ ಕಡೆ?
ಆದ್ರ ನಮ್ಮದು ಆ ಥರ ಏನಿಲ್ಲ. ಹಾಂ, ಇದು ಏನಾಗುತ್ತೆ, ಪರ್ಸ್ನಲಿ ಸಂಜೀವಣ್ಣನ ಮಾತ್ರ ಟಾರ್ಗೆಟ್ ಮಾಡ್ತಾರೆ ಫಾರೆಸ್ಟ್ನವರು. ಒನ್ಲಿ ಒನ್ ಪರ್ಸನ್, ಅವನ್ನೇ ಜಿದ್ದು, ಎಲ್ಲದಕ್ಕೂ ಇವನೇ ಅಡ್ಡ ಬರ್ತಿರ್ತಾನೆ ಅಂತ ಇವನ್ನ ಇವನ ಮೇಲೆ ಟಾರ್ಗೆಟ್ ಇಟ್ಕೊಂಡು ಹೋಗ್ತಾ ಇರ್ತಾರೆ. ಆ ಥರ ಹೋಗುತ್ತೆ. ಹ್ಯೂಮರಸ್ ಆಗಿ ಕಾಮಿಕ್ ಆಗಿ ಹಂಗೆ ಒಳ್ಳೆ ವಿಚಾರನೇ ನಾವು ಸ್ಟ್ರೈಟಾಗಿ ಸೀರಿಯಸ್ ಹೇಳಿದ್ರೆ ನೋಡಲ್ಲ ಅಂದ್ಬಿಟ್ಟು ಏನು ಮಾಡಿದ್ವಿ, ಸ್ವಲ್ಪ ಕಾಮಿಡಿ ಮಿಕ್ಸ್ ಮಾಡಿ ಹೇಳ್ತಾ ಇದ್ದೀವಿ ಆ ವಿಚಾರ.
Thank you sir.
ಎಲ್ರಿಗೂ ನಮಸ್ಕಾರ. ಆ, ಪಾಠಶಾಲಾ ಆ, ಮಂಜು ಸರ್ ಮತ್ತು ಇದಕ್ಕೆ ಪ್ರೊಡ್ಯೂಸರ್ ಆಗಿರೋ ಎಲ್ಲಾರ್ದು ಕನಸು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನವೀನ್ ಅನ್ನೋ ಒಂದು ಕ್ಯಾರೆಕ್ಟರ್ ಮಾಡಿದ್ದೀನಿ. ಅವನು ಸೈಕಲ್ ಶಾಪ್ ಇಟ್ಕೊಂಡಿರ್ತಾನೆ. ಆ, ಅದ್ರ ನಡುವೆ ಒಂದು ಕ್ಯೂಟ್ ಲವ್ ಸ್ಟೋರಿ. ತುಂಬ ಅಚ್ಚುಕಟ್ಟಾಗಿ ಬರ್ದಿದ್ದೀರಾ, ತುಂಬಾ ಚೆನ್ನಾಗಿತ್ತು ಲೊಕೇಶನ್ನು ಆ್ಯಂಡ್ ಮಕ್ಕಳ ಜೊತೆ ಆ, ಅಲ್ಲಿನ ಜನ ಅಲ್ಲಿನ ಜನ ತುಂಬಾ ಚೆನ್ನಾಗಿ ನೋಡಿಕೊಂಡ್ರು. ಅವರ ಮನೆಯವ್ರ ಥರನೇ. ಅವರು ಎಳ್ನೀರು ಕೊಡೋದಾಗ್ಲಿ, ಊಟ ಮಾಡ್ಕೊಂಡು ಬರೋದಾಗ್ಲಿ, ಅವ್ರು ಮಾತಾಡ್ಸೋದಾಗ್ಲಿ, ಎಲ್ಲೋ ಒಂದು ಕಡೆ ನಾವು ಆ್ಯಕ್ಟ್ ಮಾಡ್ತಿದ್ದೀವಿ ಅಂತ ಎಲ್ಲೂ ಅನಿಸೇ ಇಲ್ಲ. ಯಾವುದೋ ಒಂದು ಸಂಬಂಧಿಕರ ಮನೆಗೆ ಹೋಗಿದ್ದೀವಿ, ಆರಾಮಾಗಿದ್ದೀವಿ ಅಂತಲೇ ಅನಿಸಿದ್ದು. Thank you so much sir, ಈ ಒಂದು ನವೀನ್ ಅನ್ನೋ ಕ್ಯಾರೆಕ್ಟರ್ ಕೊಟ್ಟಿದ್ದಕ್ಕೆ. ಹಿರಿಕರಿದ್ದಾರೆ, ಹೆಚ್ಚು ಮಾತಾಡೋಕ್ಕೆ ಇಷ್ಟಪಡಲ್ಲ ಸರ್.
ನಾನು ಸುಧಾಕರ್ ಬನ್ನಂಜೆ. ಮಂಜು ಅವರು ಅವರ ನಿರ್ದೇಶನದ ಈ ಸಿನಿಮಾದಲ್ಲಿ ನನಗೊಂದು ಹೆಡ್ ಮಾಸ್ಟರ್ ರೋಲ್ ಕೊಟ್ಟಿದ್ದಾರೆ. ಬಹಳ ಅದ್ಭುತವಾದಂಥ ಒಂದು ಪಾತ್ರ. ಎಂಬತ್ತರ ದಶಕದಲ್ಲಿ ಗುರು ಶಿಷ್ಯರ ಸಂಬಂಧಗಳು ಹೇಗಿದ್ದವು, ಅದು ಕೂಡ ಗ್ರಾಮೀಣ ಭಾಗದಲ್ಲಿ ಆ ಶಿಕ್ಷಕರು ಮತ್ತು ಆ ಊರಿನವರ ನಡುವೆ ಇದ್ದಂಥ ಒಂದು ಬಾಂಧವ್ಯ ಏನು, ಮಕ್ಕಳ ಜೊತೆ ಅವರಿಗಿದ್ದಂಥ ಒಂದು ಕಾಳಜಿ ಏನು ಎಂಬುದು ನನ್ನ ಪಾತ್ರದ ಮೂಲಕ ವ್ಯಕ್ತವಾಗ್ತಾ ಇದೆ. ಅಂದರೆ ಇದು ಕೇವಲ ಶೈಕ್ಷಣಿಕ ಪಾಠಶಾಲಾ ಅಲ್ಲ, ಬದುಕಿನ ಪಾಠಶಾಲೆ. ಎಲ್ಲವೂ ಕೂಡ ಬದುಕು ಪ್ರಾರಂಭವಾಗುವುದು ಶಾಲೆಗಳಲ್ಲಾದರೂ ಕೂಡ ಬದುಕು ಕೊನೆಗೆ ವಿಸ್ತಾರವಾಗಿ ಹೋಗುವುದು ಸಾಮಾಜಿಕ ಜೀವನದ ನಡುವೆ. ಅದು ಈ ಸಿನಿಮಾದಲ್ಲಿ ಸೂಚ್ಯವಾಗಿ ಪ್ರತಿಬಿಂಬಿತ ಆಗಿದೆ. ಯಾಕಂದ್ರೆ ಒಂದು ಶಾಲೆಗೆ ಬರುವಂತಹ ಮಗುವಿನ ಹಿನ್ನೆಲೆ ಹೇಗಿರ್ತದೆ, ಅವನು ಯಾಕೆ ತಡವಾಗಿ ಬರ್ತಾನೆ, ಅಲ್ಲಿರುವಂತಹ ಕೆಲಸಗಳನ್ನು ಮಾಡಿಯೋ ಮನೆಯ ಆಧಾರ ಸಮ್ಮನಾಗಿಯೋ ಹೇಳ್ಕೊಂಡು ಆಮೇಲೆ ಶಾಲೆಗೆ ಬರ್ತಾನೆ. ಪ್ರತಿ ಮಗುವಿನ ಹಿನ್ನೆಲೆಯಲ್ಲಿ ಒಂದೊಂದು ಕತೆ ಇದೆ. ಆ ಕಥೆಯನ್ನು ಸೂಚ್ಯವಾಗಿ ನಮ್ಮ ನಿರ್ದೇಶಕ ಮಂಜು ಅವರು ಹೆಣೆದಿದ್ದಾರೆ.
ನನಗೆ ನಿಜವಾಗಿ ತುಂಬ ಖುಷಿ ಕೊಟ್ಟಂಥ ಒಂದು ಪಾತ್ರ. ಯಾಕಂದರೆ ಚಿಕ್ಕಂದಲ್ಲಿ ನಾನು ಶಾಲೆಯಲ್ಲಿ ತುಂಬ ಪೆಟ್ಟು ತಿಂದಿದ್ದೀನಿ ಮಾಸ್ಟರ್ ಹತ್ರ. ಬಟ್ ಇದರಲ್ಲಿ ನಾನು ಹೊಡಿಲಿಲ್ಲ, ನನ್ನ ಸಹ ಅಧ್ಯಾಪಕರೆಲ್ಲ ಮಕ್ಕಳಿಗೆ ಹೊಡೆಯುವಂಥ ಒಂದು ದೃಶ್ಯಗಳಿದೆ. ಆಮೇಲೆ ಯಾವ ರೀತಿ ನಮಗೆ ನಮ್ಮ ಅಧ್ಯಾಪಕರು ನಮ್ಮ ಜೀವನವನ್ನು ರೂಪಿಸಿದ್ರು, ಅದೇ ಥರ ಈ ಚಿತ್ರದಲ್ಲಿ ಕೆಲವು ಮಕ್ಕಳ ಜೀವನವನ್ನು ರೂಪಿಸುವಂಥ ಒಂದು ಉದಾತ್ತವಾದಂಥ ಕೆಲವು ಸನ್ನಿವೇಶಗಳು ಕೂಡ ಈ ಸಿನಿಮಾದಲ್ಲಿದೆ. ಅದನ್ನು ಕೂಡ ನಾನು ಇಷ್ಟಪಡಲೇಬೇಕಾಗ್ತದೆ. ಮತ್ತು ಮುಖ್ಯವಾಗಿ ಏನಂದ್ರೆ, ಈಗ ನಾವು ನೋಡ್ತಾ ಇದ್ದೇವೆ, ಪ್ರತಿ ಹಿಂದೆ ಕನ್ನಡ ಅಂದ್ರೆ ನಮ್ಮ ಬೆಂಗಳೂರು ಕೇಂದ್ರೀಕೃತವಾಗಿರುವಂತಹ ಕನ್ನಡದನ್ನೇ ಸಿನಿಮಾದಲ್ಲಿ ಜಾಸ್ತಿ ಬಳಸ್ತಾ ಇದ್ರು. ಹೋಗ್ತಾ ಹೋಗ್ತಾ ಕನ್ನಡದ ಸೊಗಡು ವಿಸ್ತಾರವಾಯಿತು. ಯಾಕಂದ್ರೆ ನಮ್ದು ಉತ್ತರ ಕರ್ನಾಟಕದ ಕನ್ನಡ ಬಂತು, ಚಾಮರಾಜನಗರದ ಕನ್ನಡ ಬಂತು, ಮಂಡ್ಯ ಕನ್ನಡ ಬಂತು. ಹಾಗಾಗಿ ಹಿಂದೆ ಎಲ್ಲ ಮಂಗಳೂರು ಕನ್ನಡ ಅಂದ್ರೆ ಅಪಹಾಸ್ಯ ಮಾಡ್ತಾ ಇದ್ರು. ಈಗ ಮಂಗಳೂರು ಕನ್ನಡನೇ ಒಂದು ವಿಶಿಷ್ಟವಾದಂಥ ಕನ್ನಡ ಅಂತ ಎಲ್ಲರೂ ಒಪ್ಪಿಕೊಳ್ಳುವಂತ ಒಂದು ಮಟ್ಟಕ್ಕೂ ಹೋಗಿದೆ. ಅದೇ ರೀತಿ ಈ ಸಿನಿಮಾದಲ್ಲಿ ಈ ತೀರ್ಥಹಳ್ಳಿ, ಶಿವಮೊಗ್ಗ, ಮಲೆನಾಡು ಭಾಗದ ಒಂದು ವಿಶಿಷ್ಟವಾದಂಥ ಒಂದು ಕನ್ನಡ ಕೇಳಲಿಕ್ಕೆ ಸಿಗ್ತದೆ. ತುಂಬಾ ಖುಷಿ ಆಗುತ್ತೆ ಆ ಮಾತು. ಅಂದ್ರೆ ಆ ಮಾತಲ್ಲಿ ಆತ್ಮೀಯತೆಯ ಸೊಗಡಿದೆ, ಪ್ರೀತಿಯ ಸಿಂಚನ ಇದೆ ಅಂತ ನನಗನಿಸ್ತಾ ಇದೆ. ಅದನ್ನು ಈ ಸಿನಿಮಾದಲ್ಲಿ ನೀವೆಲ್ಲ ಕೇಳಬಹುದು. ಇನ್ನು ಕಥೆಯ ಬಗ್ಗೆ ನಾನೇನು ಹೇಳುವುದಿಲ್ಲ, ಯಾಕಂದ್ರೆ ಸಿನಿಮಾ ನೋಡಿದ ಮೇಲೆ ಗೊತ್ತಾಗುತ್ತೆ. ಬಟ್ ನನಗೊಂದು ಖುಷಿ, ಒಳ್ಳೆಯ ನಿರ್ಮಾಪಕರು ಸಿಕ್ಕಿದ್ದಾರೆ. ಮಂಜು ಅವರ ಜೊತೆಯಲ್ಲಿ ಪಾಪ ಅವರ ಮಿಸ್ಸಸ್ ಪ್ರೀತಿಯವರು ಕೂಡ ಜೀವ ಬಿಟ್ಟು ಒದ್ದಾಡಿದ್ದಾರೆ, ನಾನು ನೋಡಿದ್ದೀನಿ. ನಂದು ಒಂದೇ ಆಸೆ, ಈ ಸಿನಿಮಾ ಸಕ್ಸಸ್ ಆಗಲಿ, ಗೆಲ್ಲಿ, ಮಂಜುಗೆ ಇನ್ನೂ ಹಲವಾರು ನಿರ್ದೇಶನ ಮಾಡುವಂಥ ಸಿನಿಮಾಗಳು ಸಿಗ್ಲಿ ಅಂತ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ನಾವು ಶೂಟ್ ಮಾಡ್ತಾ ನಮ್ಮ ಬಾಲ್ಯದ ದಿನಗಳನ್ನು ಮೆಲ್ಕು ಹಾಕ್ಕೊಂಡು ಶೂಟ್ ಮಾಡಿದಂಥ ಸಿನಿಮಾ ಪಾಠಶಾಲಾ. ಸೊ ಇದೊಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ thank you so much sir. ಆಮೇಲೆ ಪ್ರೊಡ್ಯೂಸರ್ಗೂ, ಡೈರೆಕ್ಟ್ರಿಗೂ, ಎಲ್ರಿಗೂ. ಆಮೇಲೆ ಎಲ್ಲ ಕಲಾವಿದರು ತುಂಬ ಚೆನ್ನಾಗಿ ಅಭಿನಯಿಸಿದ್ದಾರೆ. ಆ, ನಮ್ಮ ತಂಡ ಏನೇ ಯಾವುದೇ ರೀಚ್ ಮಾಡ್ಬೇಕು ಈ ಸಿನಿಮಾ ಅಂತ ಅಂದರೆ ಮ್ಯಾಕ್ಸಿಮಮ್ ಒಂದು ಐದು ಸಾವಿರ ಜನಕ್ಕೆ ಅಥವಾ ಒಂದು ಹತ್ತು ಸಾವಿರ ಜನಕ್ಕೆ ರೀಚ್ ಮಾಡ್ಬೋದು. ಸೊ ಪ್ರತಿಯೊಬ್ಬರ ಮನೆಗೂ ಪ್ರತಿಯೊಬ್ಬರ ಮನಕ್ಕೂ ತಲುಪೋದು ನಿಮ್ಮಿಂದ. ಸೊ ನಿಮ್ಮ ಸಹಕಾರ ನಮ್ಮ ಸಿನಿಮಾ ಮೇಲೆ ಇರಲಿ ಅಂತ ಹೇಳ್ತೀನಿ ಅಷ್ಟೇ. Thank you.
ಒಂದು ಹಳ್ಳಿ ಸಾಮಾನ್ಯ ಜನ ಅಂತ ಹೇಳ್ಬೋದು, ರೈತರು. ನಮಗೆ ಈ ಪ್ರೊಡ್ಯೂಸರ್ ಅಂದರೆ ಏನಂತಾನೆ ಆ ಪದದ ಅರ್ಥ ಗೊತ್ತಿರಲಿಲ್ಲ. ಮ ನಮಗೆ ಸಾಮಾನ್ಯ ನಾವು ಸಿಟಿಲಿ ತೀರ್ಥಹಳ್ಳಿಲಿ ಇರ್ಬೇಕಾದ್ರೆ ಒಂದು ಪಾಠಶಾಲಾ ಅಂತ ಪಿಕ್ಚರ್ ನಡೀತಿದೆ ಅಂತೇಳಿ ನನ್ನ ಫ್ರೆಂಡ್ ಒಬ್ಬರು ಹೇಳಿದರು. ಸುಮಾರು ಎಂಬತ್ತರ ದಶಕದ ಮಕ್ಕಳು ಯಾವ ಥರ ಓದ್ತಿದ್ರು, ಅವ್ರದ್ದು ಆ್ಯಟಿಟ್ಯೂಡ್ ಯಾವ ಥರ ಇರ್ತಿತ್ತು ಅಂತೇಳಿ ಅದನ್ನು ಕ ಇದು ಫಿಲಮ್ ಮುಖಾಂತರ, ಪಿಕ್ಚರಿನ ಮುಖಾಂತರ ತೋರಿಸ್ತಾರೆ ಅಂತ ಹೇಳಿದ್ರು. ಅವಾಗ ಎಲ್ಲರೂ ಒಂದು ಗ್ರೂಪಾಗಿ ಆ ಥರ, ಅಂದರೆ ನಾವು ಓದಿರೋದು ಅದೇ ದಶಕದಲ್ಲಿ, ಎಂಬತ್ತರ ದಶಕದಲ್ಲೇ. ಅವಾಗಿನ ಕಷ್ಟಗಳು ಈಗ ಸರ್ ಕೇಳಿದ್ರು, ಓಡು ಇಲ್ಲ ಓಡು, ಓದು ಇಲ್ಲ ಓಡೋಗು ಅಂತೇಳಿ. ಆ ಟೈಟಲ್ ನಮಗೂ ಒಪ್ತದೆ ಅಂತ ಹೇಳ್ಬೋದು. ಯಾಕಂದರೆ ಮೂರು ಸರಿ ಮನೆ ಬಿಟ್ಟು ಓಡೋಗಿದೆ. ಯಾಕಂದ್ರೆ ಮಕ್ಕಳು ಮಾಸ್ಟ್ರು ಹೊಡಿತಾರೆ ಅಂತೇಳಿ ಓಡೋಗಿ ಮತ್ತೆ ಬಂದು ಸ್ಕೂಲಿಗೆ ಸೇರ್ಕೊತಿದ್ರು, ಓಡಿ ಹೋಗ್ತಿರ್ಲಿಲ್ಲ ಎಲ್ಲೂ. ಆ ಥರ ಇದ್ದಿದ್ದರಿಂದ ನಾವು ಅದಕ್ಕೆ ಸ್ವಲ್ಪ ಏನೋ ಸಣ್ಣ ಮಟ್ಟದ ಬಡ್ಜೆಟಿನ ಸಿನಿಮಾ ಅಂತೇಳಿ ನಾವು ಅಂದ್ಕೊಂಡು ಅದು ಸೇರಿದು ಮಾಡ್ತಾ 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 ದೊಡ್ಡದಾಯಿತು, ಪ್ರಾಜೆಕ್ಟ್ ದೊಡ್ಡದಾಯಿತು. ಅದಕ್ಕೆ ಏನೇನೋ ಬೇರೆ ಅಂದರೆ ಪ್ರೊಡ್ಯೂಸರ್ ಅಲ್ಲದೆ ಇರೋದ್ರಿಂದ ನಮ್ಮ ಹತ್ರನೂ ಆ ಮತ್ತು ಮಟ್ಟದ್ದು ಇರಲಿಲ್ಲ. ಆದರೆ ಎಲ್ಲರೂ ಸುಮಾರು ಎಂಟು ಜನ ಸೇರಿ ಅದನ್ನು ಮಾಡಿದ್ದೀವಿ, ಪ್ರೊಡ್ಯೂಸರ್ ಮಾಡಿದ್ದೀವಿ. ಕತೆ ಹೋಗ್ತಾ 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 ನಮಗೆ ಭಾರಿ ಕುತೂಹಲ ಬಂತು ಅಂತ ಹೇಳ್ಬೋದು. ಯಾಕಂದರೆ ಸಾಕಷ್ಟು ಅದರಲ್ಲಿ ಅದರಲ್ಲೂ ಸಹಿತ ನಾವು ಪಾತ್ರಧಾರಿಯಾಗಿದ್ವಿ. ನನಗೂ ಒಂದು ನಾರಾಯಣಾಚಾರ್ಯರು ಅಂತೇಳಿ ಒಂದು ಪಾತ್ರನ ಕೊಟ್ಟಿದ್ದಾರೆ. ಎಲ್ಲ ಇಲ್ಲೇನು ಪ್ರೊಡ್ಯೂಸರ್ಸ್ ಇದ್ದೀವಿ, ಅದರ ಆ್ಯಕ್ಟು ಮಾಡಿದ್ದೀವಿ. ಸಣ್ಣ ಮಕ್ಕಳು ಸಹಿತ ನಮ್ಗಿಂತ ಚೆನ್ನಾಗಿ ಆ್ಯಕ್ಟನ್ನು ಇದರಲ್ಲಿ ಮಾಡಿದ್ದಾರೆ. ಇದನ್ನು ನೋಡಿದ್ರೆ ನಮಗೂ ಇವಾಗ ಇವಾಗೇನು ಪಿಕ್ಚರು ಬಂದಿದ್ದಾವೆ ಇವಾಗ ಅದನ್ನು ಮೀರ್ಸೋಂಥ ಪೊಸಿಷನಲ್ಲಿ ನಾವು ಇದ್ದೀವಿ ಅಂತೇಳಿ ಒಂದು ಹೆಮ್ಮೆ ಆಗ್ತದೆ ಅಂತ ಹೇಳ್ಬೋದು. ಯಾಕಂದರೆ ಈಗ ಈಗ ಈ ತಿಂಗಳು ಒಂದು ತಿಂಗಳು ಎರಡು ತಿಂಗಳಲ್ಲಿ ಬಂದಂಥ ಚಿತ್ರಗಳನ್ನು ಇಟ್ಕೊಂಡ್ರೆ ನಮ್ಮದು ಅದಕ್ಕೇನು ಆ ಕತೆಗೆ ಆ ಹಾಡು ಇರ್ಬೋದು, ಎಲ್ಲದೂ ಆ ಮಲೆನಾಡಿನ ನಮಗೆ ಸೊಬಗಿರ್ಬೋದು. ಒಂದೇ ತಾಲೂಕನ್ನು ಇಟ್ಕೊಂಡು ಶೂಟಿಂಗ್ ಮಾಡಿರೋಂಥ ಚಿತ್ರ, ಒಂದು ಮಲೆನಾಡಿನ ಭಾಷೆ, ಮಲೆನಾಡು ಆಧಾರಿತ ಪ್ರಾಕೃತಿಕ ಸೊಬಗು ಇರ್ಬೋದು, ಮಕ್ಕಳಿರ್ಬೋದು, ಎಲ್ಲರೂ ಅಲ್ಲಿಂದನೇ ಇಟ್ಕೊಂಡು ಈ ಮೇಯ್ನ್ ಪಾತ್ರಧಾರಿಗಳು ಸರ್ ಎಲ್ಲ ಇದ್ದಾರೆ. ಅವರೆಲ್ಲ ಬಿಟ್ಟರೆ ಮತ್ತೆಲ್ಲರೂ ಸಾಮಾನ್ಯ ಗೊತ್ತಿಲ್ದಿರೋಂಥನೇ ಆ್ಯಕ್ಟ್ ಮಾಡಿರೋದು, ಆ್ಯಕ್ಟಿಂಗ್ ಗೊತ್ತಿಲ್ದಿರೋಂಥವ್ರೆ. ಅವ್ರನ್ನ ಆ್ಯಕ್ಟಿಂಗ್ ಮಾಡಿಸಿದ್ದಾರೆ ನಮ್ಮ ಮಂಜು ಎದುರವರು. ಅವರು ಸಾ ಅಂದರೆ ಅಂಥ ಮಕ್ಕಳನ್ನು ಈ ಮಟ್ಟಕ್ಕೆ ಆ್ಯಕ್ಟಿಂಗ್ ಮಾಡಿಸಿದ್ದಾರೆ ಅಂದರೆ ಅದು ನೀವು ಪಿಕ್ಚರ್ ನೋಡಿದ್ರೆ ಗೊತ್ತಾಗೋದು ಎಷ್ಟು ಅವ್ರದ್ದು ಇದರಲ್ಲಿ ಎಫರ್ಟ್ ಇದೆ ಅಂತೇಳಿ ಗೊತ್ತಾಗುತ್ತೆ. ಅದರಿಂದ ಪಿಕ್ಚರ್ನ ಎಲ್ಲರೂ ಸಪೋರ್ಟ್ ಮಾಡಿ, ಎಲ್ಲರೂ ನಮಗೆ ಅದನ್ನು ಅವಕಾಶ ಮಾಡಿಕೊಟ್ರೆ ಹಂಡ್ರೆಡ್ ಪರ್ಸೆಂಟ್ ಏನಿದೆ ನಾವು ಸಹಿತ ಜನರಿಗೆ ತೀರ್ಥಹಳ್ಳಿ ಮಕ್ಕಳು ಇರ್ಬೋದು, ತೀರ್ಥಹಳ್ಳಿ ಸಂಸ್ಕೃತಿ ಸಹಿತ ಎಲ್ಲ ಜನತೆಗೆ ಗೊತ್ತಾಗುತ್ತೆ ಅಂತೇಳಿ ನಾವು ಅಂದ್ಕೊಂಡು ನಾವು ಸಪೋರ್ಟ್ ಮಾಡಿದ್ವಿ. Thank you.
ತೀರ್ಥಹಳ್ಳಿಯವನು. ಪ್ರೊಡ್ಯೂಸರಾಗಿ ಒಟ್ಟು ಒಂದು ಎಂಟು ಜನ ಜೊತೆಗೆ ನಾನು ಇದ್ದೀನಿ. ಅದ್ರ ಜೊತೆಗೆ ಒಂದು ಪಾತ್ರ ಮಾಡಿದ್ದೀನಿ, ಶಂಕರಪ್ಪ ಮಾಸ್ಟ್ರ್ ಅಂತ. ಮಕ್ಕಳಿಗೆ ಹೊಡೆದು ಬುದ್ಧಿ ಕಲ್ಸೋದಕ್ಕಿಂತ ಒಂದಿಷ್ಟು ಕತೆಗಳನ್ನ ಹೇಳಿ, ಸತ್ಯನ ಸುಳ್ಳು ಒಂದಿಷ್ಟು ಕತೆನ ಇಂಟ್ರೆಸ್ಟಿಂಗ್ ಆಗಿ ಹೇಳಿ ಮಕ್ಕಳನ್ನ ಆದಷ್ಟು ಸ್ಕೂಲಿಗೆ ಬರೋ ಅಂಥ ಒಂದು ಪಾತ್ರ ನಂದಿದೆ. ತುಂಬ ಖುಷಿ ಆಯಿತು, ಒಂದು ಒಳ್ಳೆ ಪಾತ್ರ ನನಗೆ ಕೊಟ್ಟಿದ್ದಾರೆ ಡೈರೆಕ್ಟರ್ ಸರು. ಆಮೇಲೆ ನಾವು ಪ್ರೊಡ್ಯೂಸರ್ ಅಂತ ಏನು ಡೈರೆಕ್ಟಾಗಿ ಡೈರೆಕ್ಟ್ರ್ ಏನು ನಮ್ಮನ್ನೇನು ಆ್ಯಕ್ಟಿಗೆ ತಗೊಂಡಿಲ್ಲ, ಇಂಪ್ಲುಯೆನ್ಸ್ ಅಥವಾ ಯಾವುದಕ್ಕೆ. ನಾವು ಅಡಿಷನಲ್ಲಿ ಒಂದು ವಾರ ಪ್ರಾಕ್ಟೀಸ್ ಮಾಡಿ ಪರವಾಗಿಲ್ಲ ಓಕೆ ಅಂದಮೇಲೆ ಆ್ಯಕ್ಟ್ ಮಾಡಿದ್ದೀವಿ. ತುಂಬ ಖುಷಿ ಆಯಿತು. ಆಮೇಲೆ ಮುಖ್ಯವಾಗಿ ನಾವು ಯಾರೂ ಪ್ರೊಡ್ಯೂಸರ್ ಅಲ್ಲ, ನಮ್ದು ಇದು ಫಸ್ಟ್ ಫಿಲ್ಮು. ನಮ್ಮ ರವಿ ಶೆಟ್ಟರ ನಿತ್ಯಸಿರಿ ಎಂಟರ್ಪ್ರೈಸಸ್ ಅಂತ ಆ ಆಫೀಸಲ್ಲಿ ನಮ್ಮ ಪ್ರೊಡ್ಯೂಸರ್ ಸರು ಮತ್ತು ಅವ್ರ ಮಿಸ್ಸಸ್ಸು ಒಂದು ಸ್ವಲ್ಪ ಕೋ ಪ್ರೊಡ್ಯೂಸರ್ ಎಲ್ಲ ಬಂದು ಕೂತ್ಕೊಂಡು ಕತೆ ಹೇಳಿದ್ರು. ತುಂಬ ಖುಷಿ ಆಯಿತು. ಎಲ್ಲ ಒಂದು ಕಡೆಗೆ ನಮ್ಮ ರಿಯಲ್ ಲೈಫು, ನಾವು ಓದಿರೋ ಅಂಥ ಶಾಲಾ ಜೀವನಕ್ಕೆ ಮತ್ತು ಅಲ್ಲಿ ವಾತಾವರಣಕ್ಕೆ ತುಂಬ ಟಚ್ ಆಗ್ತಾ ಇದೆ. ಇದು ಪ್ರತಿಯೊಬ್ಬರ ಜೀವನದಲ್ಲಿ ಒಂದಲ್ಲ ಒಂದು ಘಟನೆಗಳು ನಡೆದಿದಾವಲ್ಲ ಅಂತ ಅನಿಸ್ತು ನಮಗೆ. ತಕ್ಷಣ ನಾವೆಲ್ಲ ಒಂದೇ ಸರಿ ಡಿಸೈಡ್ ಮಾಡಿದ್ವಿ, ಏನಾದರೂ ಮಾಡಿ ಈ ಇದ್ರನ್ನೊಂದು ಫಿಲ್ಮ್ ಮಾಡಬೇಕು, ಆದಷ್ಟು ಇದ್ರನ್ನ ಚೆನ್ನಾಗಿ ಮಾಡಿ ತೆರೆಗೆ ತರಬೇಕು ಅಂತ ಒಂದು ಡಿಸೈಡ್ ಮಾಡಿದ್ವಿ. ನಾವು ಫಸ್ಟ್ ಅಂದ್ಕೊಂಡಿರೋದು ಫಿಲ್ಮ್ ಅಂದರೆ ತುಂಬ ಈಸಿಯಾಗಿ ಆಗುತ್ತೆ ಏನೋ ಅಂತ ಅಂದ್ಕೊಂಡಿದ್ವಿ. ಆದರೆ ಬರ್ತಾ ಬರ್ತಾ ಇದು ಒಂದು ದೊಡ್ಡ ರಿಸ್ಕು, ಹಾಗೆ ದೊಡ್ಡ ಬಿಸ್ನೆಸ್ಸು ಅಂತ ಅನಿಸ್ತು. ಆದರೆ ತುಂಬ ಸಪೋರ್ಟಿವ್ ಆಗಿ ನನ್ನ ಜೊತೆಗೆ ಎಲ್ಲ ಪ್ರೊಡ್ಯೂಸರು ಕೈ ಜೋಡಿಸಿದ್ರು. ಹಾಗೆ ತುಂಬ ಇಷ್ಟ ಆಗಿದ್ದೇನು ಅಂದರೆ ನಮ್ಮ ಮಕ್ಕಳು ಸಹ ಸುಮಾರು ಇನ್ನೂರೈವತ್ತು ಹತ್ತಿರ ಮಕ್ಕಳುಗಳ ಅಡಿಷನ್ ಆಯಿತು. ಸುಮಾರಷ್ಟು ಒಂದು ಹತ್ತರಿಂದ ಹದಿನೈದು ಕಾಲೇಜು ನಮ್ಮ ಮಲೆನಾಡಿನ ಕಾಲೇಜುಗಳಿಗೆಲ್ಲ ಭೇಟಿ ಮಾಡಿದ್ವಿ. ಅಲ್ಲಿ ಸುಮಾರಷ್ಟು ಅಡಿಷನ್ ಮಾಡಿದ್ವಿ. ಒಂದೊಂದು ಕಾಲೇಜಲ್ಲಿ ಒಬ್ಬರು ಅಥವಾ ಎರಡು ಜನ ಅಷ್ಟೇ ನಮಗೆ ಸೆಲೆಕ್ಷನಿಗಾದರು. ಅಷ್ಟು ಜನ ಕರ್ಕೊಬಂದು ಸುಮಾರು ಒಂದು ತಿಂಗಳ ಹತ್ರ ನಮ್ಮ ನಿತ್ಯಸಿರಿ ಆಫೀಸಲ್ಲಿ ಪ್ರಾಕ್ಟೀಸ್ ಕೊಟ್ವಿ. ಎಲ್ಲ ಮಕ್ಕಳು ಸ್ಪಂದಿಸಿದ್ರು. ಸಾಮಾನ್ಯವಾಗಿ ಮಕ್ಕಳು ಬೇರೆ ಟೈಮಲ್ಲಿ ಕಂಟ್ರೋಲ್ ಮಾಡೋಕ್ಕೆ ಆಗಲ್ಲ, ಆ ಥರ ಇರ್ತಾರೆ. ಆದರೆ ಶೂಟಿಂಗ್ ಟೈಮಲ್ಲಿ ನಮಗೆ ಆಶ್ಚರ್ಯ ಆಗ್ತಿತ್ತು, ಇವರಲ್ಲಿ ಇಷ್ಟೊಂದು ಪ್ರತಿಭೆ ಇದೆಯಾ ಅಂತ ಅನಿಸ್ತಿತ್ತು. ಆಮೇಲೆ ತುಂಬ ನ್ಯಾಚುರಲ್ ಆಗಿ ಆ್ಯಕ್ಟ್ ಮಾಡಿದ್ರು. ಆಮೇಲೆ ನಮಗೆ ಖುಷಿಯಾಗಿದ್ದು ಅಂದರೆ ಯಾವುದೋ ಒಂದು ಸೀನಲ್ಲಿ ಅಳೋ ಸೀನ್ ಇದೆ ಯಾರ್ದೋ ಒಂದು ಮಕ್ಕಳದ್ದು ಅಂದರೆ ಏನೋ ಬೇರೆ ಆರ್ಟಿಫಿಷಿಯಲ್ ಬೇಕಂತಾನೆ ಅನಿಸ್ತಿಲ್ಲ, ರಿಯಲ್ ಆಗಿ ಅಳ್ತಾ ಇದ್ರು. ಅದು ನಮಗೆ ತುಂಬ ಆಶ್ಚರ್ಯ ಆಯಿತು. ಹಾಗೆ ಇನ್ನೊಂದು ಖುಷಿ ಪಡೋ ಅಂಥ ವಿಚಾರ, ನಾವು ಆದಷ್ಟು ನ್ಯಾಚುರಲ್ ಆಗಿ ತೆಗಿಯೋಕ್ಕೆ ಪ್ರಯತ್ನ ಪಟ್ಟಿದ್ದೀವಿ. ನಮ್ಮ ಸೆಲೆಕ್ಷನಿಂದ ಒಂದು ಸ್ಕೂಲು ಸುಮಾರು ನೂರು ವರ್ಷದ ಹಿಂದಿನ ಸ್ಕೂಲು, ಅದರಲ್ಲಿ ಶೂಟಿಂಗ್ ಮಾಡಿದ್ದೀವಿ. ಸುಮಾರಷ್ಟು ಮನೆಗಳ ಸೆಲೆಕ್ಷನು, ಆಮೇಲೆ ಅದಕ್ಕೆ ಬೇಕಾಗಿರುವಂತಹ ಏನು ಇಕ್ವಿಪ್ಮೆಂಟ್ಸ್ ಇತ್ತು ಅವೆಲ್ಲ ನಮ್ಮ ಮಲೆನಾಡಲ್ಲಿ ನಮಗೆ ತುಂಬ ಈಸಿಯಾಗಿ ಸಿಕ್ತು. ಮತ್ತು ಅಲ್ಲಿಯ ಜನ ನಮ್ಮ ಮಲೆನಾಡಿನ ಫಿಲ್ಮ್ ಅಂತ ಗೊತ್ತಾದ ತಕ್ಷಣನೇ ತುಂಬ ರೆಸ್ಪಾನ್ಸ್ ಮಾಡಿದ್ರು. ಆಮೇಲೆ ನಮಗೆ ಖುಷಿಯಾಗಿ ತುಂಬ ಅಂದರೆ ನಮ್ಮ ಕ್ಯಾಮ್ರಾಮನ್ ಸರ್ ತುಂಬ ಮಕ್ಕಳ ಜೊತೆಗೆ ಪೇಷನ್ಸ್ ಆಗಿ ವರ್ಕ್ ಮಾಡಿದ್ರು. ನಮ್ಮ ಡೈರೆಕ್ಷ ಡೈರೆಕ್ಷನ್ ಮಂಜು ಹೆದ್ದೂರವರು ತುಂಬ ತಾಳ್ಮೆಯಿಂದ ಫಿಲ್ಮನ್ನು ತೆಗೆದಿದ್ದಾರೆ. ನಮ್ಮ ಡ್ಯಾನ್ಸ್ ಮಾಸ್ಟ್ರು ಮಕ್ಕಳಿಗೆ ಒಂದು ವಾರದ ಮುಂಚೆನೇ ಪ್ರಾಕ್ಟೀಸ್ ಕೊಟ್ಟು ತುಂಬ ಚೆನ್ನಾಗಿ ಮಾಡಿಸಿದ್ದಾರೆ. ನಮಗೆ ಫಿಲ್ಮ್ ನಾವು ಮಾಡಿದ್ವಿ ಅಂತ ಅನ್ನೋದಕ್ಕಿಂತ ಫಿಲ್ಮೇ ನಮ್ಮ ಒಂದೊಂದು ಸೀನೇ ಮುಂದುವರ್ಸ್ಕೊಂಡು ಈ ಹಂತಕ್ಕೆ ತಂದಿದೆ ಅಂತ ಅನಿಸುತ್ತೆ.
ಚೆನ್ನಾಗಿ ಮಾಡಿದ್ದೀವಿ ಅಂತ ನಮಗೆಲ್ಲರಿಗೂ ಒಂದು ಭರವಸೆ ಇದೆ. ನಮ್ಮ ಮಾಧ್ಯಮದವರಿಗೆ ಕೇಳ್ತೀವಿ, ಈಗ ಯಾರೇ ಆದರೂ ಟಾಕೀಸಿಗೆ ಬರಬೇಕು ಅಂದರೆ ಖಂಡಿತ ನಿಮ್ಮ ಸಪೋರ್ಟ್ ಬೇಕು. ಬಂದ ಮೇಲೆ ಫಿಲ್ಮ್ ಒಪ್ಕೊಳ್ತಾರೆ ಅಂತ ನಮಗೆ ಹೆಮ್ಮೆ ಇದೆ. ಖಂಡಿತ ತಾವೆಲ್ಲ ಸಪೋರ್ಟ್ ಮಾಡಿ ನಮ್ಮ ನವಂಬರ್ ಹದಿನಾಲ್ಕಕ್ಕೆ ಗ್ರ್ಯಾಂಡ್ ಓಪನಿಂಗ್ ಮಾಡೋಣ ಅಂತ ಹೇಳ್ತಾ ನನಗೆ ಅವಕಾಶ ಕೊಟ್ಟ ಎಲ್ಲರಿಗೂ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀನಿ. ನಮಸ್ಕಾರ.
ಮಕ್ಕಳ ಆಡಿಷನ್ ಮಾಡುವಾಗ ನಾವು ಜೊತೆಲಿ ನಮ್ಮ ಮಗಳ ಆಡಿಷನನ್ನು ನೋಡೋಕ್ಕಂತ ಹೋಗಿದ್ವಿ. ಅವರು ಸ್ಕೂಲ್ನ ಹುಡುಕ್ತಾ ಇದ್ರು. ಆಮೇಲೆ ನಾವು ಹೇಳಿದ್ವಿ, ನಮ್ಮ ಊರಿನಲ್ಲಿ ಹಳೆಯ ಶಾಲೆ ಇದೆ, ಇದನ್ನು ಭಾಳ ಚೆನ್ನಾಗಾಗತ್ತೆ, ಬಂದು ನೋಡಿ ಅಂತ. ಅವರು ಟೀಮ್ ಬಂದು ನಮ್ಮ ಸ್ಕೂಲ್ನ ಸೆಲೆಕ್ಷನ್ ಮಾಡಿದರು. ಆವಾಗ ಜೊತೆನಲ್ಲಿ ನೋಡ್ತಾ ನಮಗೆ ನೀವು ಆ್ಯಕ್ಟ್ ಮಾಡ್ಬೋದು ಅಂತ ಹೇಳಿದರು. ಆ್ಯಕ್ಟು ಜೊತೆಗೆ ಪ್ರೊಡ್ಯೂಸರ್ ಕೂಡ ನಾವು ಆದ್ವಿ ಅಲ್ಲಿ. ಇದು ನಾವು ಅನಿರೀಕ್ಷಿತವಾಗಿ ಆ, ಒದಗಿ ಬಂದ ಅವಕಾಶ. ಜೊತೆಗೆ ನಮ್ಮಲ್ಲಿ ಕೂಡ ಆ್ಯಕ್ಟ್ ಮಾಡಿಸ್ಬೋದು ಅಂತ ಅವರು ತೋರ್ಕೊಟ್ಟು ತೋರಿಸ್ಕೊಟ್ರು Manjunath Shetty ಅವರು. ಅವರಿಗೆ ನಾನು ಹೃತ್ಪೂರ್ವಕ ಧನ್ಯವಾದ ಹೇಳ್ತೀನಿ. ಹಾಗೂ ಈ ಸಿನಿಮಾ ಅಂತೂ ನಮ್ಮ ಊರಿನ ಸುತ್ತಮುತ್ತ ಮಲೆನಾಡಿನ ಪರಿಸರ, ಜಲಪಾತಗಳು, ಗದ್ದೆ ನಾಟಿ ಮಾಡುವಂಥ ದೃಶ್ಯಗಳು, ಭಾಳಷ್ಟು ಮಲೆನಾಡಿನ ಭಾಷೆ ಸೊಬಗು ಎಲ್ಲ ಭಾಳ ಅದ್ಭುತವಾಗಿ ಮೂಡಿಬಂದಿದೆ. ಈ ಸಿನಿಮಾದಲ್ಲಿ ಬರೀ ಮಕ್ಕಳ ಜೊತೆಗೆ ಬೇರೆ ಬೇರೆ ವಿಶೇಷವಾದ ಹಾಸ್ಯ ಭರಿತ, ಕುತೂಹಲ ಭರಿತ ಎಲ್ಲವೂ ಇದೆ. ಹಾಗಾಗಿ ಎಲ್ಲರೂ ಕೂಡ ಇದನ್ನು ನೋಡಿ ಹರಸಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು.
ಮಾಡ್ತಾ ಇರೋದು. ಈ ಸಿನಿಮಾದಲ್ಲಿ ಎರಡು ಸಾಂಗು ನಾನು ಕೊರಿಯೋಗ್ರಾಫ್ ಮಾಡಿದ್ದೀನಿ. ಒಂದು ಸ್ಕೂಲಿಗೆ ಸಂಬಂಧಪಟ್ಟಿದ್ದು, ಒಂದು ಸ್ಕೂಲ್ ಮತ್ತು ಎಜುಕೇಷನ್ ಸಂಬಂಧಪಟ್ಟಂಗೆ ಒಂದು ಫನ್ನಾಗಿ ಹೋಗುತ್ತೆ ಸಾಂಗು. ತುಂಬ ಕಾಮಿಡಿಯಾಗೂ ಇರುತ್ತೆ, ಅದು ತುಂಬ ಫನ್ನಾಗಿ ಜಾಲಿಯಾಗಿರುತ್ತೆ ಆ ಸಾಂಗು. ಅದನ್ನು ಈ ಎಲ್ಲ ಮಕ್ಕಳು ಇಟ್ಕೊಂಡು ಕೊರಿಯೋಗ್ರಾಫ್ ಮಾಡಿದ್ದೀನಿ. ಮತ್ತು ಇಲ್ಲಿರೋ ಮಕ್ಕಳಿಗೆ ಡ್ಯಾನ್ಸ್ ಟಚ್ ಇದೆ ಅಂತ ಏನಿಲ್ಲ, ಬಟ್ ಹೋಗಿ ಒಂದು ಸ್ಪಾಟ್ ಏನೇ ರಿಹರ್ಸಲ್ ಮಾಡಿದ್ರು, ಏನೇ ಮೂಮೆಂಟ್ಸ್, ಏನೇ ಕಂಪೋಸ್ ಮಾಡಿದ್ರು ಬೇಗ ಕ್ಯಾಚ್ ಮಾಡಿ ಅದನ್ನು ಪರ್ಫಾರ್ಮ್ ಮಾಡಿದ್ರು ಮಕ್ಕಳು. ತುಂಬ ಚೆನ್ನಾಗಿತ್ತು. ನಮಗೂ ನಮ್ಮ ಸ್ಕೂಲ್ ಡೇಸ್ ಎಲ್ಲ ನೆನಪಾಯಿತು ಈ ಸಾಂಗ್ ಕೊರಿಯೋಗ್ರಾಫ್ ಮಾಡೋ ಟೈಮಲ್ಲಿ. ಯಾಕಂದರೆ ನಾವು ಅದೇ ಥರ ಒಂದು ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದ್ದು. ಸೊ ಅದೆಲ್ಲ ನೆನ್ಪು ಮಾಡಿಕೊಂಡೆ ನಾನು ಈ ಕೊರಿಯೋಗ್ರಾಫ್ ಮಾಡಿದ್ದೀನಿ ಈ ಸಾಂಗು. ಒಂದು ಸಾಂಗ್ ಆ ಥರ ತುಂಬ ಫನ್ನಾಗಿ ಹೋಗುತ್ತೆ. ಇನ್ನೊಂದು ಸಾಂಗ್ ಬಂದು ಒಂದು ಸಿಚುವೇಶನ್ ಸಾಂಗ್ ಅದು. ಆ ಸಾಂಗು ಒಂದು ಡುಯೆಟ್, ಒಂದು ಹೀರೋ ಮತ್ತು ಹೀರೋಯಿನ್ ನಡುವೆ ಒಂದು ಲಿಟ್ಲ್ ಪ್ಯಾಥೋ ಮೂಡಲ್ಲಿ ಹೋಗುತ್ತೆ ಒಂದು ಸಾಂಗು. ಎರಡು ಸಾಂಗ್ ನಾನು ಕೊರಿಯೋಗ್ರಾಫ್ ಮಾಡಿದ್ದೀನಿ. ಓವರ್ ಆಲ್ ಈ ಸ್ಟೋರಿ ಮತ್ತು ಆ ಲೊಕೇಶನ್ಸ್ ನೋಡಿ ಅಲ್ಲಿ ಏನಿದೆ ಅದನ್ನು ಯೂಸ್ ಮಾಡ್ಬಿಟ್ಟು ಮಾಡಿರೋ ಸಾಂಗ್ ಅದು. ಇದಕ್ಕೆ ಅಂತ ಏನು ಎಕ್ಸ್ಟ್ರಾ ಸೆಟ್ಟು ಆ ಥರದ್ದು ಏನಿರಲ್ಲ. ಈ ಆ ಊರಲ್ಲಿ ಏನಿದೆ ಆ ಸ್ಕೂಲ್ಸು ಅದೆಲ್ಲ ನೋಡ್ತಾ ಇದ್ದೆ, ಒಂಥರ ತುಂಬ ನ್ಯಾಚುರಲ್ ಆಗಿದೆ ಈ ಮೂವಿ ಅಂತ ನನಗನ್ನಿಸ್ತದೆ. ಈ ಆಪರ್ಚುನಿಟಿ ಕೊಟ್ಟಿದ್ದು ಮಂಜು ಸರ್ಗೆ ಮತ್ತು ಮೇಡಮ್ಗೆ thank you, ಎಲ್ಲರಿಗೂ thank you.
ಅರುಣ್ ಅಂತ ಅರುಣ ಅಂತ ಏನು ಸಂಜೀವಣ್ಣ ಅಂತ ಕ್ಯಾರೆಕ್ಟರ್ ಬಂತು, ಅವ್ರ ಮಗ. ಈ ಕ್ಯಾರೆಕ್ಟರ್ ಏನಪ್ಪ ಅಂದರೆ, ಹಳ್ಳಿ ಕಡೆ ಹುಡುಗರು ಓದೋದ್ರಲ್ಲಿ ಬುದ್ಧಿವಂತರಲ್ಲ ಅಂದರೂ ಬೇರೆ ಕೆಲಸ ಹಳ್ಳಿ ಕಡೆ ವಿಷಯದಲ್ಲೆಲ್ಲ ಬುದ್ಧಿವಂತರಾಗಿರ್ತಾರೆ ಅನ್ನೋದನ್ನ ತೋರಿಸುತ್ತೆ. ಮತ್ತು ನಾ ನನ್ನ ಫಸ್ಟ್ ಎಕ್ಸ್ಪೀರಿಯನ್ಸ್ ಮೂವಿ ಹೇಳಿದ್ನಲ್ಲ, ಹಾಗೆ ಅದರಲ್ಲಿ ಏನೇ ತಪ್ಪಾಗಿದ್ರು ಡೈರೆಕ್ಟ್ರು ಪ್ರತಿ ಸ್ಟೆಪ್ಪಲ್ಲೂ ಹಿಂಗಲ್ಲ ಹಿಂಗೆ ಮಾಡು ಅಂತ ಹೇಳಿ ಸಪೋರ್ಟ್ ಮಾಡಿದ್ರು. ಅಂಥ ಡೈರೆಕ್ಟ್ರು ಸಿಗಕ್ಕೆ ಪುಣ್ಯ ಮಾಡಿರ್ಬೇಕು ಫಸ್ಟ್ ಮೂವಿಲೇ. ಏನೇ ತಪ್ಪಾಗಿದ್ರು.
ಅವೆಲ್ಲ ಹಿಡ ಕಪ್ಪೆ ಊರಲ್ಲಿ ಹಿಡಿತೀನಿ.
ಬರೀ ಮಕ್ಕಳ ಸಿನಿಮಾ ಅಲ್ಲ, ಕಣ್ಣನ ಮಕ್ಕಳು ಸೇರ್ಕೊಂಡಿದ್ದೀವಿ. ಆ, ಒಂದು ಅದ್ಭುತವಾದ ಪ್ರಯಾಣ ಅಂತಲೇ ಹೇಳ್ಬೋದು. ಆಫ್ಟರ್ ಲಾಂಗ್ ಟೈಮ್ ನನ್ನ ಜೀವನದಲ್ಲಿ ಒಂದು ಒಳ್ಳೆ ಪಾತ್ರ ನನಗೆ ಸಿಕ್ಕಂತಹ ಸಿನಿಮಾ ಪಾಠಶಾಲಾ. ಮಂಜುನಾಥ್ ಸರ್ಗೆ ಫುಲ್ ಕ್ಲಿಯರ್ ಇತ್ತು, ಏನು ತೆಗಿಬೇಕು ಏನು ತೆಗಿಬಾರ್ದು ಅಂತ. ಎಷ್ಟು ಬೇಕೋ ಅಷ್ಟು ತಕ್ಕೊಂಡು ಭಾಳ ಕಷ್ಟಪಟ್ಟು ಇಷ್ಟಪಟ್ಟು ಶ್ರಮವಹಿಸಿ ಸಾಲ ಸೋಲ ಮಾಡಿ ತೆಗೆದಿರುವಂತಹ ಈ ಸಿನಿಮಾ. ಹೆದ್ದೂರು ಮಂಜುನಾಥ್ ಅವರಿಗೆ ಈ ಸಿನಿಮಾ ಹೆದ್ದಾರಿ ಆಗಲಿ ಅಂತ ಬಯಸ್ತೀನಿ. Thank you, thank you very much.
ನಂದು ನನ್ನ ಕ್ಯಾರೆಕ್ಟರ್ ಹೆಸರು ಸಹನಾ ಅಂತ. ನನಗೂ ಮೂವಿ ಫಸ್ಟ್ ಎಕ್ಸ್ಪೀರಿಯೆನ್ಸ್ ಇದು. ನಂಗೆ ಕಾನ್ಫಿಡೆನ್ಸ್ ಇರಲಿಲ್ಲ ನಾನು ಮಾಡ್ತೀನಿ ಅಂತ. ಸುಮ್ಮನೆ ಆಡಿಷನ್ ಕೊಟ್ಟಿದ್ದು ಸರ್ ಹತ್ರ. ಸರ್ರು ನೀನು ಮಾಡ್ತೀಯಾ, ನಾನು ಸಪೋರ್ಟ್ ಮಾಡ್ತೀನಿ, ನಾನು ನೀನು ಮಾಡ್ತೀಯಾ ಅಂತ ಕಾನ್ಫಿಡೆನ್ಸ್ ಇಟ್ಟು ನನಗೆ ಈ ಪಾತ್ರ ಕೊಟ್ಟಿದ್ದಕ್ಕೆ thank you so much sir. ಮತ್ತು ಮ್ಯಾಮ್, ಪ್ರೀತಿ ಮ್ಯಾಮ್ ತುಂಬಾ ಸಪೋರ್ಟ್ ಮಾಡಿದ್ರು, ನಿನಗೆ ಆಗುತ್ತೆ ಮಾಡು ಅಂತ. ಎಲ್ಲರೂ ಮೂವಿ ನೋಡಿ, ತುಂಬಾ ಚೆನ್ನಾಗಿದೆ. Thank you.
ತೀರ್ಥಹಳ್ಳಿಯಲ್ಲಿ ತುಂಬ ಜನ ಹಿಂದೆ ಕೂಡ ಚಲನಚಿತ್ರ ರಂಗದಲ್ಲಿ ಕೆಲಸ ಮಾಡಿ ಒಳ್ಳೊಳ್ಳೆ ಹೆಸರು ಮಾಡಿದವರು ಇದ್ದಾರೆ. ಅದ್ರ ಜೊತೆಗೆ ನಮ್ಮ ತೀರ್ಥಹಳ್ಳಿಯ ಮಕ್ಕಳುಗಳನ್ನು ಮುಂದಿಟ್ಕೊಂಡು ಅಲ್ಲಿಯ ಹಿಂದೆ ಹಲವಾರು ಸನ್ನಿವೇಶಗಳನ್ನು ಬೇರೆ ಬೇರೆ ಒಳ್ಳೊಳ್ಳೆ ಕಲಾವಿದರು ನಟಿಸಿರುವ ಚಿತ್ರಗಳಲ್ಲಿ ನಮ್ಮ ತೀರ್ಥಹಳ್ಳಿಯ ಲೊಕೇಶನ್ಗಳನ್ನು ಶೂಟ್ ಮಾಡಿದ್ದಾರೆ. ಆದರೆ ಈ ಫಿಲಮಲ್ಲಿ ಸಂಪೂರ್ಣ ತೀರ್ಥಹಳ್ಳಿಯ ಲೊಕೇಶ್ಗಳನ್ನೇ ಭಾರಿ ರಿಸ್ಕಿಯಾಗಿ ತುಂಬ ಮಕ್ಕಳನ್ನೆಲ್ಲ ಕರ್ಕೊಂಡು ಆ ನದಿಯೆಲ್ಲ ದಾಟಿ ಆ ಹೊಳೆ ಹತ್ರ ನೆರೆಯಲ್ಲಿ ಎಲ್ಲ ಹೋಗಿ ನಮ್ಮ ಪ್ರೊಡ್ಯೂಸರ್ಸ್ಗಳು ಎಲ್ಲರೂ ಒಂಥರ ಕೆಲಸಗಾರರು.